ನಾನು ಕ್ಯಾಮ್ರಾ ನೋಡ್ಕೊಂಡಿದ್ದೆ ಎಂಟೂವರೆ ಆದರೂ ಹಸ್ಬೆಂಡ್ ಮನೆಗೆ ಬಂದಿರಲಿಲ್ಲ ಸರ್ ಎಂಟು ಗಂಟೆ ಆದರೂ ಬಂದಿಲ್ಲ ಕ್ಯಾಮ್ರಾ ನೋಡಬೇಕಾದ್ರೆ ಇವತ್ತು ಅವ್ರು ಬೇಗ ಬರ್ತೀನಿ ಅಂತ ಹೇಳಿದ್ರು ನೋಡಬೇಕಾದ್ರೆ ದಿಢೀರಂತ ಯಾರೋ ಒಂದು ಎರಡು ಮೂರು ಜನ ಬಂದು ಇವನ್ ಮೇಲೆ ದಾಳಿ ಮಾಡ್ತಿದ್ದು ನಾನು ನೋಡಿದೆ ಅವಾಗ ತಾನೇ ಓಪನ್ ಮಾಡಿ ಅಷ್ಟು ಬೇಗ ನಾನು ಏನಾಯಿತು ಅನ್ನೋ ಇವ್ನ ಸ್ಟಾಫಿಗೆ ಫೋನ್ ಮಾಡಿ ಕೇಳಿಕೊಂಡು ಏನಾಯಿತಮ್ಮ ಗೊತ್ತಿಲ್ಲ ಅನ್ನೋತ್ತಿಗೆ ನಾನು ಇಲ್ಲಿ ಬಂದೆ ಸರ್ ನಮ್ಮ ಮನೆ ಇರೋದು ಕೊಡುಗೆಳ್ಳಿ ಅಲ್ಲಿಂದ ಇಲ್ಲಿ ಬಂದೆ ಬಂದ ತಕ್ಷಣ ಸಲೂನ್ ಕ್ಲೋಸ್ ಆಗಿತ್ತು ಕ್ಲೋಸ್ ಆಗಿದೆ ಈ ಸರಿ ಅಂತ ನಾನು ಸ್ಟೇಷನ್ ಹತ್ರ ಬಂದೆ ಬಂದಿದ್ದ ತಕ್ಷಣ ಯಾಕೆಂದ್ರೆ ನನಗೆ ಹುಡುಗಿ ಹೇಳಿದರು ಚಾಕು ಎಲ್ಲ ಇದೆ ಸರ್ ತುಂಬ ಹೊಡೆದಿದ್ದಾರೆ ಬ್ಲಡ್ ಎಲ್ಲ ಬಂದಿದೆ ಮೇಡಮ್ ಅಂತ ಅಂದಮೇಲೆ ಯಾಕೆಂದ್ರೆ ನಾನು ಅಲ್ಲೋಗಿ ನೋಡಿದೆ ಈ ಕಿಟಕಿಲಿ ಫುಲ್ ಎಲ್ಲ ಸಾಮಾನು ಹೊಡೆದೋಗಿತ್ತು ಕ್ಯಾಮ್ರ ಎಲ್ಲ ಹೊಡೆದೋಗಿತ್ತು ಏನೋ ಆಗಿದೆ ಅಂದ್ಬಿಟ್ಟು ನಾನು ಅರ್ಜೆಂಟಾಗಿ ಇಲ್ಲಿ ಬಂದು ಕಂಪ್ಲೇಂಟ್ ಕೊಟ್ಟೆ ನನ್ನ ಹಸ್ಬೆಂಡ್ ಏನಾದರೂ ಮಾಡಿಬಿಡ್ತಾರೆ ಅವ್ರ ಹತ್ರ ಚಾಕು ಇದೆ ಸರ್ ಫಸ್ಟ್ ಏನಾದರೂ ಮಾಡಿ ಅಂತ ಅಂದೆ ಎಲ್ಲ ಕಂಪ್ಲೇಂಟ್ ತೊಗೊಂಡ್ರು ನಂಬರೆಲ್ಲ ತೊಗೊಂಡ್ರು ನನ್ನ ಹತ್ರ ತೊಗೊಂಡು ಇವನ್ನ ಕರೆಸಿದ್ರು ಒಂದು ಒಂಬತ್ತುವರೆಗೆ ಇವ್ರು ಬಂದರು ಬಂದ ಮೇಲೆ ಆ ಹುಡ್ಗಿನೂ ಬಂದ್ಲು ಇವನ್ನ ಹೊಡೆದಿದ್ಲಲ್ಲ ಅಲ್ಲ ಬೇರೆ ಹುಡುಗಿ ಹೊಡೆದಿರೋಳು ಬಂದ್ಲು ಸರ್ ಬಂದವಳು ಇವನ್ನ ಕರ್ಕೊ ಬಂದ್ ಬಿಟ್ರು ಬಿಟ್ಟ ಮೇಲೂ ಅಲ್ಲೂನು ಸ್ಟಾರ್ಟ್ ಮಾಡಿದಾಳೆ ಇವ್ನ ಹಂಗೆ ಹಿಂಗೆ ಅಂತ ಯಾರು ಮಾಡ್ತಾರೆ ಸರ್ ಅವ್ರೂನ್ ರೈಡ್ ಆಗಿತ್ತು ಸರ್ ಅವಳದು ಸಾರಾ ಮಾಡ್ತಿದ್ಲು ಸಾರಾದಲ್ಲಿ ಇದ್ಲವಳು ಓನರು ಸಾರಾ ಅಂತ ಸರ್ ಇಲ್ಲಿಗಲ್ ಆಕ್ಟಿವಿಟೀಸ್ ನಡೀತಿತ್ತು ಅಲ್ಲಿ ಅದಕ್ಕೆ ಹೌದು ಅಲ್ಲಿ ಮಾಡ್ತಿರ್ಲಿಲ್ಲ ಅವಾಗ ಅಲ್ಲಿ ಆತರ ನಡೀತಿತ್ತು ನಾನು ಇವನ್ ಹೇಳಿದ್ದೆ ಹೋಗ್ಬೇಡ ಅಲ್ಲಿಗೆ ಅಂತ ಬಟ್ ಏನು ಮಾಡ್ದೆ ಅವ್ಳು ಸ್ಯಾಲ್ರಿ ಜಾಸ್ತಿ ಇದೆ ನಾನು ಅಲ್ಲೇ ಹೋಗ್ತೀನಿ ಅಂದ್ಬಿಟ್ಟು ಇವ್ನಲ್ಲಿ ಮ್ಯಾನೇಜ್ಮೆಂಟ್ ಮಾಡೋಕ್ಕೆ ಸೇರ್ಕೊಂಡ ಸರಿ ಅಂತ ನನಗೂ ಒಂದು ತಿಂಗಳು ಗೊತ್ತಿರಲಿಲ್ಲ ಇವ್ನೆಲ್ಲ ಬೇರೆ ಕಡೆ ಹೋಗಿದ್ದಾನೆ ಅಂದ್ಕೊಂಡೆ ಆಮೇಲೆ ಗೊತ್ತಾಯ್ತು ನನಗೆ ಸ್ವಲ್ಪ ಫೈನಾನ್ಷಿಯಲ್ ಪ್ರಾಬ್ಲಮ್ ಆಯಿತು ನನಗೆ ಒಬ್ರು ಇನ್ವೆಸ್ಟರ್ ಇದ್ದರು ಅವ್ರ ಕಡೆಯಿಂದ ನಾನು ಇಬ್ಬರು ಆಗಿ ಈ ಸಲೂನ್ ಮಾಡಿದ್ವಿ ನಾವು ಭುವನೇಶ್ವರ್ ನಗರಲ್ಲಿ ಒಂದು ಸಲೂನ್ ಮಾಡಿದೆ ಸರ್ ಇವಾಗ ರೀಸೆಂಟಾಗಿ ಮಾಡಿದ್ಮೇಲೆ ಇವ್ನ ಅಲ್ಲಿಗೆ ಹಾಕ್ಕೊಂಡೆ ಬಾ ಸ್ವಲ್ಪ ದಿನ ಅಂತ ಅಂದೆ ಇವಾಗ ಮನೆ ಶಿಫ್ಟಿಂಗ್ ಇತ್ತು ನನ್ನ ಮಗನ ಎಜುಕೇಷನ್ ಇವಾಗ ಸ್ಟಾರ್ಟಿಂಗ್ ಇತ್ತು ಹಾಗಾಗಿ ಇವ್ನ ಆ ಕಡೆ ಹೋಗೋಕ್ಕಾಗಿಲ್ಲ ಇವಾಗ ಒಂದು ವಾರದಿಂದ ಅವ್ನು ಹೋಗಿಲ್ಲ ಅಷ್ಟೇ ಅಷ್ಟೊತ್ತಿಗೆ ಇಲ್ಲಿ ಇವತ್ತು ಬಂದು ನನ್ನ ಸಲೂನ್ನ ನೀನು ಬಿಟ್ಟು ಹೋಗಿದ್ಯಾ ನೀನೊಂದು ಸಲೂನ್ ಮಾಡೋ ಅಷ್ಟು ಬೆಳೆದಿದ್ಯಾ ನೀನು ಅಂದ್ಬಿಟ್ಟು ಅವನ್ನ ಹೊಡೆದು ಅವನಿಗೆ ಬಿಯರ್ ಬಾಟಲೆಲ್ಲ ಹೊಡೆದು ಚಾಕುಲೆಲ್ಲ ಮಾರ್ಕ್ ಮಾಡಿ ನೋಡಿ ಸರ್ ಚುಚ್ಚಿದ್ರೆ ಏನಾಗ್ತಿತ್ತು ನನಗೆ ಆರು ವರ್ಷದ ಮಗ ಇದ್ದಾನೆ ಸರ್ ಬೇರೆ ಇನ್ಯಾವುದು ನಮಗೆ ಬ್ಯಾಕ್ಗ್ರೌಂಡ್ ಇಲ್ಲ ಮತ್ತು ಅವಳು ಸ್ವಲ್ಪ ಇನ್ಫ್ಲೂಯೆನ್ಸ್ ಇರೋಳು ಸರ್ ಇಲ್ಲಿ ಬಂದು ಮತ್ತೆ ಅವ್ಳಿಗೆ ಇವನ್ನ ಬಿಟ್ಟು ಓದಲು ಇಲ್ಲ ಆದಮೇಲೆ ಇವ್ರನ್ನ ಕರೆಸಿದ್ರು ಅವ್ಳಿಗೆ ಬಂದಿದ್ದಾಳೆ ಕಂಪ್ಲೇಂಟ್ ಕೇಸ್ ಅಂತ ಕೊಟ್ಟಿದ್ದೀನಿ ನಾನು ಕೊಟ್ಟ ಮೇಲೆ ಅವ್ಳಿಗೆ ಇಲ್ಲಿ ಇಡಿಸ್ಕೋಬೇಕಾಗಿರೋದು ಅವ್ರ ಕರ್ತವ್ಯ ಅಲ್ವಾ ಅವಳು ಬಿಟ್ಟವಳು ಹಂಗೆ ಸ್ಪಾ ವ್ಯಕ್ತಿಕವಾಗಿ ಸಲೂನ್ ಮಾಡಬಾರ್ದು ಅನ್ನೋದು ಒಂದೇ ಮೈಂಡ್ ಅಲ್ಲಿ ಆಲ್ರೆಡಿ ಇವಾಗ ಇದ್ರಲ್ಲಿ ಮಾಡಿದಾಳೆ ಎಲ್ಲಿ ಜಕೂರಲ್ಲಿ ಒಂದ್ ಸಂಶಯನ ಅಂತ ಮಾಡಿದಾಳೆ ಸರ್ ಅಲ್ಲಿಗೂ ಹೋಗ್ಬೇಕು ನಾವಿಬ್ರು ಎಲ್ಲೋ ಇರಾಕ್ ಬಿಡ್ತಿಲ್ಲ ಒಂದು ಮತ್ತೆ ನನ್ನ ಹಸ್ಬೆಂಡ್ ನನ್ನ ಮನೆಗ್ ಬರಕ್ ಬಿಡಲ್ಲ ಅವಳು ಅಂದ್ರೆ ಹೋಗ್ಬೇಡ ನೀನ್ ಎಂತ ಏನಾದ್ರು ಮಾಡ್ಬಿಡ್ತೀನಿ ಸಲೂನ್ ಬಿಟ್ರೆ ನಿನ್ ಮಕ್ಳಿಗೆ ಏನಾದ್ರು ಮಾಡ್ತೀನಿ ಆ ತರ ಒಂದ್ ರೆಟ್ ಇದೆ ನನ್ನ ಹೆಸರು ಕಮಲಾ ಅಂತ ಸರ್ Yeah. Uh -huh.